ಏನ್ ಭಾಗ್ಯಮ್ಮ, ಅವರೆಲ್ಲರ ಮನೆಗೂ ಹೇಳ್ ಬಂದ ಬರ್ತಾರಂತ?
ಹ್ಞೂ, ಹೇಳ್ ಬಂದಿದ್ದೀನಿ ಮುಖ್ಯಸ್ಥರೇ. ಸಾವ್ಕಾರರ ಮನೆಗೂ, ಆಮೇಲೆ ಹನುಮಂತನ ಹೆಂಡತಿಗೂ, ಆಮೇಲೆ ಆ ಶಂಕರಪ್ಪನ ಹೆಂಡತಿ ಇರ್ಲಿಲ್ಲ, ಎಲ್ಲ ಊರಿಗೆ ಹೋಗೋಳಂತ ಯಮ್ಮ. ಅದಕ್ಕೆ ಬಿಡು ಅಂತ ಸುಮ್ಮನೆ ಅದೇ ಸಾಕು, ಇವ್ರಿಗೆ ಹೇಳ್ತಿರಲ್ಲ ಬಿಡಿ.
ಹೌದಾ, ಸರಿ ಆಯ್ತು ಬಿಡು, ಎಲ್ಲರೂ ಬರ್ಲಿ ನೋಡೋಣ. ಏನು ಹೇಳ್ತಾರೆ ಅಂತಾನೆ. ಬರಮ್ಮ ನಾಗಮ್ಮ, ಬಾ ಬಾ ಭಾಗ್ಯಮ್ಮ, ಇತ್ಲೆ ಬರಮ್ಮ ನೀನು.
ಏನ್ರಣ, ಏನೋ ಹೇಳ್ ಕಳ್ಸಿದ್ರಂತೆ ಬರಕ್ಕೆ? ಭಾಗ್ಯಮ್ಮಂದ್ ಹೇಳಿದ್ಲು. ಏನ್ ಸಮಾಚಾರ, ಏನ್ ಪಂಚಾಯ್ತಿ ಇದು? ಹಾ.
ಏನೂ ಇಲ್ಲ, ಅದೇ ನಿನ್ನ ಗಂಡನ ವಿಷಯ ಇತ್ತಲ್ವಾ, ಅದಕ್ಕೆ ನಿನ್ನೂ ಹೇಳ್ ಕಳ್ಸಿದ್ದು. ಇರ್ಲಿ ಇರು, ಸಾವುಕಾರ ಮನೆಯವ್ರು ಬರ್ಲಿ. ಹಾಂ, ಅವರು ಬಂದ್ಬಿಡ್ಲಿ, ಏನು ಅಂತಾನ ಆಮೇಲೆ ಹೇಳ್ತೀನಿ.
ಏನಾಗಣ್ಣರೇ, ಏನು ಹೇಳ್ ಕಳ್ಸಿದ್ರಂತಲ್ಲ? ಹಾಂ, ಅಮ್ಮೋರು ನನಗೂ ಹೇಳಿದ್ರು, ನಡಿಯತ್ತಿಪ್ಪ ಏನೋ ಪಂಚಾಯತಿ ಅಂತೆ, ನಮ್ಮನ್ನು ಕರೆದೇವ್ರೆ, ಯಾಕೆ ಏನು ಅಂತ ಗೊತ್ತಿಲ್ಲ ಅಂತ ಅಂದ್ರು. ಏನು ಹೇಳ್ರಿ?
ಕಾಳಮ್ಮನ ಬಂದ್ಬಿಡ್ಲಿ ಇರೋ ತಿಪ್ಪೆ, ಎಲ್ಲ ಕಾಳಮ್ಮ ಬರ್ಲಿಲ್ವೇನೋ?
ಬರ್ತಾ ಇದ್ದಾರೆ, ನೀನು ನಡಿ ಹಂಗೆ ಬರ್ತೀನಿ ಅಂತಂದ್ರು, ಬರ್ತಾರೆ ಇರ್ರಿ. ಹಾಂ, ಅದೇನು ಅಂತ ಹೇಳ್ರಿ.
ಓ, ಬಂತಲ್ಲ ಕಾಳಮ್ಮನು, ಬಾರಮ್ಮ ಕಾಳಮ್ಮ. ಶಂಕರಪ್ಪನ ಹೆಂಡ್ತಿ ಇಲ್ಲ, ಬಂದಾಗ ನೀವೇ ಹೇಳ್ಬಿಡ್ರಿ. ಹಾಂ, ಇಲ್ಲಿ ಪಂಚಾಯತಿ ಕಲ್ತಿರೋದು ನಿಮ್ಗಾಗಿನೇ. ಹಾಂ.
ಏನು ವಿಷಯ ಮುಖ್ಯಸ್ಥರೇ, ಹೇಳ್ರಿ ಏನು ಅಂತಾನೆ. ಇನ್ನೇನು ಪಂಚಾಯತಿ ಮುಗೀತಲ್ಲ, ಅವತ್ತೇ ಅಲ್ಲೇನೆ ದೇವಸ್ಥಾನದಾಗೆ ಎಲ್ಲನ ಶಿಕ್ಷೆ ಕೊಟ್ಟಿದ್ದು ಆಯ್ತು, ಎಲ್ಲ ಆಯ್ತು. ಈಗ ಯಾಕೆ ಕರೆದಿದ್ದೀರಾ, ಯಾಕೆ ಕರೆದಿದ್ದೀರಾ ಅಂತನಾ ಹೇಳ್ರಿ.
ತಿಪ್ಪೆ, ಅವ್ರಿಗಿಂತ ನಾನು ಹಿಂದೆ ಜೋರಾಗೈತಲ್ಲೋ, ನಿಂತ್ಕೋ ಒಂದು ನಿಮಿಷ, ಯಾಕೆ ಹಂಗಾಡ್ತಾ ಇದೀಯಾ?
ಹ್ಞೂ, ಇಲ್ಲಿ ಯಾವ್ದಕ್ಕಂತೂ ಮೂಗ್ ತುರ್ಸ್ಕೊಂಡ್ ಬಂದ್ಬಿಡ್ತಾನೆ ಈ ತಿಪ್ಪೆ. ಹಾ, ಸುಮ್ಮನೆ ನಿಂತ್ಕೊಳ್ಳೋ ತಿಪ್ಪೆ. ಏನು ನಿಂದೆ ಜೋರಾಗ್ಬಿಟ್ಟೈತಲ್ಲ ನಿನಗೂನು. ಅವ್ರ ಜೊತೆಗೆ ಶಿಕ್ಷೆ ಕೊಡ್ಬೇಕಾಗಿತ್ತು ನೋಡು, ಸರಿ ಆಗದವಾಗ. ಹಾ, ಶಿಕ್ಷೆ ಕೊಡಕ್ಕೆ ಎಲ್ಲಾರ್ಗು ಇಲ್ಲೇನು ಯಾರು ಬಿಟ್ಟಿ ಬಿದ್ದಿಲ್ಲ. ಏನ್ ವಿಷಯ ಅಂತ ನಾ ಹೇಳ್ರಿ ಸುಮ್ಮನೆ, ನಮ್ಮನ್ನ ಯಾಕೆ ಇಲ್ಲಿ ಕರ್ಸಿದ್ದು? ಹಾ ನಾಗಣ್ಣರೇ, ಹೇಳ್ರಿ, ಇನ್ನೇನು ಬಂದಿದ್ದಾಯ್ತಲ್ಲ ಅವರು.
ಅಲ್ಲ, ಸಾವುಕಾರರ ಮನೆಯವರು ಅವರು ಎರಡನೇ ಹೆಂಡತಿ ದೇವಮ್ಮನ ಬರ್ಬೇಕಿತ್ತೇನೋ?
ಹಾ, ಸಾವ್ಕಾರರು ಮನೆಯವ್ರಂದ್ರೆ ನಾನು ಒಬ್ಳೇನೆ, ಇನ್ನೊಂದು ಮನೆ ಇಲ್ಲ, ಮತ್ತೊಂದು ಮನೆ ಇಲ್ಲ. ನಾಗಣ್ಣರೇ, ಸುಮ್ಮನೆ ನೀವು ಏನೇನೇ ಹೇಳ್ಬೇಡ್ರಿ, ಅದೇನ್ ವಿಷಯ ಅಂತ ನನ್ನ ಹತ್ರನೇ ಹೇಳ್ರಿ. ಹಾ, ನನ್ನ ಗಂಡ ಎರಡು ಮದ್ವೆ ಆಗಿರ್ಬೋದು, ಆದ್ರೆ ಸಾವ್ಕಾರರ ಮನೆ ಅಂದ್ರೆ ನಾವು ಮಾತ್ರ, ನಮ್ಮ ಮನೆ ಮಾತ್ರ. ಹಾ, ಇನ್ಯಾವ ಮನೇನೂ ಇಲ್ಲ, ಸಾವ್ಕಾರರ ಮನೆ ಅಂದ್ರೆ ನಾವೇನೆ. ಅದೇನು ಅಂತ ನಾ ಹೇಳ್ರಿ. ಹಾ.
ಆಯ್ತು ಆಯ್ತು, ಸಮಾಧಾನ ಮಾಡ್ಕೊಳಮ್ಮ ಕಾಳಮ್ಮ, ಯಾಕಮ್ಮ ಹಂಗೆ ಉರ್ದ್ ಬೀಳ್ತೀಯ? ಹಾ, ಏನೋ ಕೇಳಿದೆ, ಅವ್ರಿಗೂ ವಿಷಯ ತಿಳ್ಕೊಂಬ್ಲಿ, ಅವ್ರಿಗೂ ಗೊತ್ತಾಗ್ಲಿ ಅಂತಾನ ಅಷ್ಟೇನೆ. ಹಾ.
ನಾಗಣ್ಣರೇ, ಹೇಳ್ರಿ, ಪರವಾಗಿಲ್ಲ ಇವ್ರಿಗೇನೆ. ಹಾ, ನಾನೆಲ್ಲನ ಆ ಒಕ್ಕೈಗೆ ಹೇಳ್ಬತ್ತೀನಿ, ಅದೇ ಒಕ್ಕೈಗೆ. ಹಾ.
ಸರಿ ಆಯ್ತು ನೋಡಮ್ಮ, ಸಾವ್ಕಾರ ಸಿದ್ದಪ್ಪನಿಗೆ ಮತ್ತೆ ಹನುಮಂತಗೆ ಆ ಶಂಕರಪ್ಪಗೆ ಶಿಕ್ಷೆ ಕೊಟ್ಟಿರೋದು ಒಂದು ತಿಂಗಳು ಊರಿಂದ ಹೊರಗಿರ್ರಿ ಅಂತಾನ. ಹಾಂ, ಆದರೆ ನೀವು ಮನೆಯಿಂದ ನಾವು ಊಟ ತಗೊಂಡೋಗಿ ಕೊಡ್ತಾ ಇದ್ದೀರಾ ಅಂತನ ನಮ್ಮ ಮೇಲೆ ದೂರ ಬಂದೈತೆ ನಮ್ಮ ಕಡೆಗೆ. ಹಾಂ, ಅದಕ್ಕೇನೆ ಇನ್ಮೇಲೆ ನೀವು ಈ ಮನೆಯವರಾಗ್ಲಿ ಬೇರೆಯವರಾಗ್ಲಿ ಯಾರೂ ಅವ್ರಿಗೆ ಊಟ ಗೀಟ ತಗೊಂಡೋಗಿ ಕೊಡಂಗಿಲ್ಲ. ಹಾಂ, ಇದು ಶಿಕ್ಷೆ ಕೊಟ್ಟಿರೋದು. ನೀವು ಊಟ ತಗೊಂಡೋಗಿ ಕೊಟ್ರೆ ಅವ್ರು ಏನು ಶಿಕ್ಷೆ ಅನುಭವಿಸ್ದಂಗಾಗುತ್ತೆ. ಅದಕ್ಕೇನೆ ಇನ್ಮೇಲೆ ಯಾರೂ ಅವ್ರಿಗೆ ಊಟ ಕೊಡಂಗಿಲ್ಲ.
ಊಟ ಕೊಡಂಗಿಲ್ಲ ಅಂದ್ರೆ ಏನು, ಅವ್ರೇನೇ ನಂಗೇನೆ ಉಪವಾಸ ಇದ್ದಂಗೆ ಸಾಯ್ಬೇಕಂತ ಹೇಳ್ತಾ ಇದ್ದೀರಾ ನಾಗಣ್ಣರೇ? ಏನಿದು? ಹಾ.
ಶಿಕ್ಷೆ ಅನುಭವಿಸ್ತಾ ಇದಾರೆ ನಿಜ ಊರಿಗೆ ಬರ್ದಂಗೆ. ಹಂಗಂತೇಳಿ ಊಟನೂ ಮಾಡಬಾರ್ದು ಅಂತ ಹೇಳಿದ್ರೆ ಏನು ಏನು ಇದೇನ್ ಶಿಕ್ಷೆನಾ ಅಥವಾ ಏನು ನೇಣುಗಂಬಕ್ಕೆ ಹಾಕ್ದಂಗು ಏನು ಉಪವಾಸ ಇದ್ದು ಹಂಗೇನೆ ಸಾಯ್ಬೇಕು ಅಂತ ಹೇಳ್ತಾ ಇದ್ದೀರಾ? ಅದೇ ಅಪ್ಪ, ಹಾ ಏನ್ ಹೇಳ್ತಾ ಇದ್ದೀರಾ? ಯಾರು ಹೇಳ್ದವ್ರ ಹಂಗಾರೆ ಊಟ ಕೊಡ್ಬೇಡ್ರಿ ಅಂತನ? ಊಟ ಇಲ್ದಲ್ಲ ಏನು ಒಂದ್ ವಾರ ಇದ್ ನೋಡ್ರಿ ಯಾರಾದ್ರೂ ಗೊತ್ತಾಗುತ್ತೆ. ಒಂದ್ ದಿವಸ ಊಟ ಇಲ್ದೇ ಇದ್ರೆ ಏನಾಗುತ್ತೆ ಅಂತಾನ. ಹಾ, ನಮ್ ಗಂಡ ಅಂದ್ರೆ ನೀನು ಸಾಯಿಸ್ಬೇಕು ಅಂತ ಮಾಡಿದ್ರು ಹೆಂಗೆ? ಹಾ, ನೀವು ಶಿಕ್ಷೆ ಕೊಟ್ಟಿರೋದು ಊರಿಂದ ಹೊರಗಿರ್ರಿ ಅಂತಾನ, ಊಟ ತಗೊಂಡೋಗ್ ಕೊಡ್ಬೇಡ್ರಿ, ಊಟ ಮಾಡ್ಬೇಡ್ರಿ ಅಂತ ಅಲ್ಲ. ಹಾ,
ಅಯ್ಯೋ ಕಾಳಮ್ಮ, ನಾವು ಊಟ ಕೊಡಬೇಡ್ರಿ ಅಂತಂದ್ರೆ ಊಟ ಮಾಡಬಾರ್ದು ಅವರು ಅಂತ ಹೇಳ್ತಾ ಇಲ್ಲ. ಮನೆಯಿಂದ ಊಟ ತಗೊಂಡೋಗಿ ಕೊಡಂಗಿಲ್ಲ ಅವ್ರಿಗೆ ಅಂತ ಅಷ್ಟೇನೆ. ಹಾ, ಮನೆಯಿಂದ ಊಟನ ಯಾರು ತಗೊಂಡೋಗ್ಬೇಡ್ರಿ. ಅವರೇ ಬೇಕು ಅಂದ್ರೆ ಅಕ್ಕಿ, ಬೆಳಕಳು, ಬೆಲ್ಲ ಎಲ್ಲನ ಅಲ್ಲಿಗೆ ಕೊಟ್ಟು ಕಳಿಸ್ರಿ, ಪಾತ್ರೆ ಎಲ್ಲನ ಅವರೇ ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಬೇಕು ಅವರು. ಮನೆಯಿಂದ ಅಡುಗೆ ಮಾಡ್ಕೊಂಡು ತಗೊಂಡು ಹೋಗಿ ಕೊಟ್ಟು ಬರಂಗಿಲ್ಲ ನೀವು ಯಾರೂನು ದಿನಾನ. ಹಾ,
ಮನೆಯಿಂದ ಕೊಟ್ಟು ಕಳ್ಸಂಗಿಲ್ಲ ಅಂದ್ರೆ ಅವ್ರಿಗೆ ಅಡ್ಗೆ ಮಾಡ್ಕೊಂಬಕ್ ಬರುತ್ತಾ ಅಲ್ಲಿ? ಹಾ, ಅಲ್ಲಿ ಯಾರು ಹೆಂಗಸ್ರಿಲ್ಲ ಅಡ್ಗೆ ಮಾಡಕ್ಕೆ, ಎಲ್ಲ ಮೂರ್ ಜನ ಇರೋದು ಗಂಡಸ್ರೇನೆ. ಹಂಗೆ ಅಲ್ಲಿ ಅಡ್ಗೆ ಮಾಡ್ಕೊಂಡು ತಿನ್ನಕ್ ಆಗುತ್ತಾ ಅವ್ರ ಕೈಲಿ? ಹಾ, ಮಾಡ್ಕೊಂಡು ತಿನ್ನಕ್ಕಾಗಲ್ಲ ಅಷ್ಟೇನೆ. ಹಾ, ಅದೆಲ್ಲ ಆಗಲ್ಲ. ನಾವು ನೀವು ಶಿಕ್ಷೆ ಕೊಟ್ಟಿರೋದು ಊರಿಗೆ ಬರಿಬೇಡ್ರಿ ಅಂತ ಅಷ್ಟೇನೆ. ಊಟ ಕೊಟ್ಬಿಡಬಾರ್ದು, ಅವರು ತಿನ್ನಬಾರ್ದು, ಮನೆಯವರು ಯಾರನ್ನೂ ಭೇಟಿ ಮಾಡಬಾರ್ದು ಅಂತ ಅಲ್ಲ. ಹಾ
ನೋಡಮ್ ಕಳಮ್ಮ, ನೀನು ಹೇಳ್ದಂಗೆಲ್ಲ ನಾ ಕೇಳಕ್ಕಾಗಲ್ಲ. ಪಂಚಾಯತಿ ಏನು ಹೇಳುತ್ತಾ ಅದನ್ನ ನೀ ಕೇಳಬೇಕು. ಹಾ, ಎಲ್ಲಾರು ಊರಿನ ಜನಗಳೆಲ್ಲ ನಾ ಹಂಗೆ ಹೇಳ್ತಾ ಇರೋದು. ಮುಂಚೆ ಎಲ್ಲ ಹಂಗೇನೆ, ಊರಿಂದ ಯಾರನ್ನಾದ್ರೂ ಆಚೆಗೆ ಹಾಕಿದ್ರೆ ಯಾರು ಅವ್ರನ್ನ ಭೇಟಿ ಮಾಡಂಗಿಲ್ಲ, ಅಡ್ಗೆನೂ ಮಾಡ್ಕೊಡಂಗಿಲ್ಲ, ನೀವು ಅವ್ರನ್ನ ಹೋಗಿ ಊಟ ಕೊಟ್ಟು ಬರಂಗಿಲ್ಲ ಅಂತಾನೆ ಹೇಳಿದ್ದು. ಹಾ, ಆದ್ರೆ ನೀವು ಇದನ್ನ ಪಾಲಿಸ್ತಾ ಇಲ್ಲ. ಮುಂಚೆ ಯಾರಿಗಾದ್ರೂ ಶಿಕ್ಷೆ ಕೊಟ್ಟ ಊರಿಂದ ಆಚೆ ಇಟ್ಟಾಗ ಯಾರಾದ್ರೂ ಊಟ ಕೊಡ್ತಿದ್ರು ಅವ್ರಿಗೆ? ಹಾ, ಊರ್ನವ್ರು ಯಾರು ಊಟನೇ ಕೊಡ್ತಾ ಇರ್ಲಿಲ್ಲ. ಅವರಾಗಿ ಅವ್ರು ಎಲ್ಲೋ ಮಾಡ್ಕೊಂಡು ತಿನ್ನೋರು. ಹಾ,
ಅದೇ ಅಪ್ಪ, ಹಿಂದೆ ಎಲ್ಲ ನಾ ಹೆಂಗ್ ನಡ್ಕೊಂಬಂದಿತ್ತ ಈಗಲೂ ಹಂಗೆ ಇರ್ಬೇಕು ತಾನೆ? ಹಾ, ಮುಂಚೆ ಎಲ್ಲ ಶಿಕ್ಷೆ ಕೊಟ್ಟಿರೋರು ಯಾರು ಏನು ಮನೆಯವ್ರು ತಗೊಂಡೋಗಿ ಊಟ ಕೊಡ್ತಾ ಇರ್ಲಿಲ್ವಂತಲ್ಲ, ಈಗಲೂ ಹಂಗೆ ನಡ್ಕೋಬೇಕು. ಊಟ ಎಲ್ಲ ನೀವ್ಯಾಕೆ ತಗೊಂಡೋಗಿ ಕೊಡೋದು ಮನೆಯವರು? ಹಾ, ಕೊಟ್ಟು ಬರಂಗಿಲ್ಲ, ಅವರೇ ಮಾಡ್ಕೊಂಡು ತಿನ್ಲಿ ಬಿಡಿ. ಶಿಕ್ಷೆ ಆಗ್ಬೇಕು ಅಂತಂದ್ರೆ ಇದೆಲ್ಲ ಆಗ್ಲೇಬೇಕು, ಇಲ್ಲಾಂದ್ರೆ ಶಿಕ್ಷೆ ಅನುಭವಿಸ್ದಂಗೆಲ್ಲ ಆಗುತ್ತೆ.
ಅಯ್ಯೋ, ನಮ್ಮ ಸಾಹುಕಾರರು ಒಂದ್ ದಿವಸ ಮನೆ ಊಟ ತಿನ್ಲಿಲ್ಲ ಅಂದ್ರೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಂ, ಅವ್ರ ಕೈಲಿ ಅಡುಗೆ ಮಾಡೋಕ್ಕೂ ಬರಲ್ಲ. ಅಲ್ಲಿರೋ ಮೂರು ಜನ ಗಂಡಸರು, ಮೂರು ಜನಕ್ಕೂ ಏನು ಅಡುಗೆ ಮಾಡಕ್ಕೆ ಬರುತ್ತೆ? ಯಾರು ಅಡುಗೆ ಮಾಡೋದು ಕಲ್ತಿಲ್ಲ ಅಲ್ಲಿ. ಹಾಂ, ಏನೋ ಶಂಕರಪ್ಪ ಏನೋ ಪರವಾಗಿಲ್ಲ, ಏನೋ ಮಾಡ್ತಾನೆ. ಹಾಂ, ಆದರೆ ಅಷ್ಟು ರುಚಿಯಾಗಿ ಮಾಡಕ್ಕೆ ಬರಲ್ಲ.
ಶಂಕರಪ್ಪ ಅಡ್ಗೆ ಮಾಡ್ತಾನ? ಏನೇ ಹೇಳ್ತಾ ಇದೆಯಾ ತಿಪ್ಪೆ? ಹನುಮಂತಗೆ ಬರುತ್ತೆ ಅಷ್ಟೇನೆ, ಶಂಕರಪ್ಪಗೆ ಏನು ಬರಲ್ಲ.
ಅದೇ ನಾನು ಹೇಳಿದ್ದೆ ಹನುಮಂತ ಅಂಬಕೋ ಶಂಕರಪ್ಪ ಅಂದೆ. ಹನುಮಂತಗೆ ಏನೋ ಹೋಟ್ಲ್ ಇಟ್ಟಿದ್ನಲ್ವಾ, ಅವ್ನು ಒಂದಿಷ್ಟು ಏನಾರು ಅಡುಗೆ ಮಾಡಕ್ಕೆ ಬಂದ್ರು ಬರ್ಬೋದು. ಇವ್ರಿಗೆ ಶಂಕರಪ್ಪಣ್ಣಗೂ ಆಮೇಲೆ ನಮ್ಮ ಸಾಹುಕಾರರಿಗೂ ಅಂತೂ ಏನು ಬರಲ್ಲ. ಹಾಂ, ಅವರು ಉಪ್ಪು ಖಾರ ಹುಳಿ ಎಲ್ಲನ ಅಚ್ಚುಕಟ್ಟಾಗಿ ಮಾಡಕ್ಕೆ ಬರುತ್ತಾ? ಅಲ್ಲೆಲ್ಲನ ಎಲ್ಲ ಐಟಮು ಸಿಗ್ಬೇಕಲ್ಲ. ಸಾರು ಪಾರು ಚೆನ್ನಾಗಿ ಮಾಡ್ಕೊಂಡು ತಿಂಬಕ್ಕೆ. ಮನೆಯಿಂದ ಆದರೆ ತಗೊಂಡೋಗಿ ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಹಾಂ ಬಿಡ್ರಿ, ನಿಮ್ಗೇನು ಏನು ಇವ್ರಿಗೆ ಆಲೇನೆ ಅದಕ್ಕೂ ಕಣ್ಣು ಬಿತ್ತೇನ ಮನೆಯಿಂದ ಊಟ ತಗೊಂಡೋಗ್ತಾರೆ ಅಂತಾನೆ.
ಹ್ಞೂ, ನಾನು ಊಟ ಹೊತ್ಕೊಂಡೋಗ್ಬೇಕಾದ್ರೆ ಇವು ಎರಡೂ ನೋಡಿದ್ವು, ಈ ಬಾನುನು ಈ ಭಾಗ್ಯಮ್ಮನು. ಅದಕ್ಕೆ ಹಿಂಗೆ ಬಂದು ಇಲ್ಲ ಚಾಡಿ ಹೇಳವ್ರೆ ಊಟ ತಗೊಂಡೋಗ್ ಕೊಡ್ತಾರೆ ಅಂತಾನೆ. ಹಾ, ನಿಮ್ಗೇನ್ರಿ, ನಿಮ್ಗೆ ಬಾಯಿ ಮುಚ್ಕೊಂಡಿರಕ್ಕಾಗಲ್ವಾ? ನಿಮ್ಗೇನ್ ಹೊಟ್ಟೆ ಉರಿ? ನಾವು ಊಟ ತಗೊಂಡೋಗ್ ಕೊಟ್ರೆ ನಮ್ ಗಂಡಗೆ?
ಅದೆಲ್ಲ ಇಲ್ಲಮ್ಮ, ಊಟ ತಗೊಂಡೋಗಿ ಕೊಡಂಗಿಲ್ಲ ಅಷ್ಟೇನೆ. ಎಲ್ಲರಿಗೂ ಒಂದೇನೆ. ಹಿಂದೆ ಯಾರ್ಯಾರಿಗೆ ಊರ್ ಬಿಡೋ ಅಂತ ಶಿಕ್ಷೆ ಕೊಟ್ಟಿದ್ವು ಅವ್ರಿಗೆ ಯಾರಿಗೂ ಅವ್ರ ಮನೆಯವರಾಗ್ಲಿ ಊರವರಾಗ್ಲಿ ಯಾರೂ ಊಟ ಕೊಡಂಗಿರ್ಲಿಲ್ಲ ಅಂತಾನೆ ನಾವ್ ಹೇಳಿದ್ದು. ಏನೋ ಈ ಪಂಚಾಯತಿಲಿ ಹೇಳಿಲ್ಲ ಅವತ್ತು, ಎಲ್ಲ ಎಲ್ಲರಿಗೂ ಗೊತ್ತಿರುತ್ತೆ ಅಂತಾನ.
ಊಟ ಯಾರು ಕೊಡಂಗಿಲ್ಲ, ತಗೊಂಡೋಗು ಹೋಗಂಗಿಲ್ಲ, ಅವರೇ ಅಡುಗೆ ಮಾಡ್ಕೊಂಡು ತಿನ್ಲಿ. ಹಾ, ಏನಾದರೂ ಅದಕ್ಕೆ ಮೀರಿ ಏನಾನ ಊಟ ತಗೊಂಡೋಗಿ ಕೊಟ್ಟರೆ ಇನ್ನೂ ಒಂದು ತಿಂಗಳು ಜಾಸ್ತಿ ಇರಬೇಕಾಗುತ್ತೆ ಅವ್ರ ಊರಿಂದ ಆಚೆಗೆ, ಹೇಳಿರ್ತೀನಿ. ಯಾರಿಗಾದ್ರೂ ಕಂಡ ತಕ್ಷಣ ಹೇಳ್ತಾರೆ ನನಗೆ ಬಂದು, ನಾನು ಬಂದು ಇನ್ನೂ ಒಂದು ತಿಂಗಳು ಜಾಸ್ತಿ ಇರಬೇಕು ಅಂತ ನಾ ಶಿಕ್ಷೆ ಕೊಟ್ಟರೆ ಅವ್ರು ಇನ್ನೂ 2 ತಿಂಗಳು ಊರಿಂದ ಆಚೆಗೆ ಇರಬೇಕಾಗುತ್ತೆ. ಏನಾನ ಅಪ್ಪಿ ತಪ್ಪಿ ಏನಾದ್ರೂ ಈ ಮಾತು ಮೀರಿ ಯಾರಾನ ಊಟ ಕೊಟ್ಟರೆ ಅವರು ಹೋಗ್ಬೇಕಾಗುತ್ತೆ. ಹಾ, ಶಿಕ್ಷೆ ಅನುಭವಿಸೋಕೆ ಅವ್ರ ಜೊತೆಗೆ, ನೆನಪಿರ್ಲಿ.
ಅಂದ್ರೆ ಅವ್ರನ್ನ ನಾವು ಮಾತಾಡ್ಸಂಗೂ ಇಲ್ವಾ, ಮಾತಾಡ್ಸಂಗೂ ಇಲ್ವಾ ಅಂತ?
ಅಮ್ಮ ಮಾತಾಡಿಸ್ರಿ, ಆದ್ರೆ ಏನು ತಿಂಡಿ ಆಗ್ಲಿ ಊಟ ಆಗ್ಲಿ ಏನು ತಗೊಂಡೋಗಿ ಕೊಡಂಗಿಲ್ಲ ಅವ್ರಿಗೆ, ಅಷ್ಟೇನೆ ಹೇಳೋದು. ತಿಪ್ಪೆ ನಿನಗೂ ಸೇರ್ಸೆ ಹೇಳ್ತಾ ಇರೋದು.
ಆಯ್ತು, ಕೇಳಿಸ್ತೈತೆ ಹೇಳ್ರಿ ನನ್ಗೂನು. ಹಾ, ನಮ್ಮ ಸಾವುಕಾರರನ್ನ ಏನು ಸಾಯಿಸ್ಬೇಕು ಅಂತ ಮಾಡಿದ್ರು ಹೆಂಗೆ ಎಲ್ಲರೂ ಸೇರ್ಕೊಂಡು ಊಟ ತಿಂಡಿ ಇಲ್ದಲೇನೆ? ಹಾ, ನಮ್ಮ ಸಾವುಕಾರ ಒಂದ್ ದಿವಸನೂ ಮನೆ ಊಟ ತಿಂದಲೇ ಇರೋಕ್ಕಾಗಲ್ಲ ಅವ್ರ ಕೈಲಿ. ಹಾ, ಅವ್ರಿಗೆ ವಯಸ್ಸು ಬೇರೆ ಆಗೈತಿ, ಅಂಥದ್ರಲ್ಲಿ ಅವ್ರಿಗೆ ಊಟ ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ತಿನ್ರಿ ಅಂತ ಹೇಳ್ತಾ ಇದೀರಲ್ಲ, ನಿಮ್ಗೇನು ಸ್ವಲ್ಪನೂ ಮನುಷ್ಯತ್ವ ಇಲ್ವಾ? ಶಿಕ್ಷೆ ಕೊಡಬೇಕು, ಆದ್ರೆ ಹಿಂಗೆಲ್ಲ ಅಲ್ಲ, ಊಟ ತಿಂಡಿ ಬೇಡ ಕೊಡೋದು ಬೇಡ ಹಂಗೆ ಹಿಂಗೆ ಅಂತ ಅಲ್ಲ. ಈಗ ಶಿಕ್ಷೆ ಅನುಭವಿಸ್ತಿರೋದೇ ಸಾಕು. ಪಾಪ ಅವರು ಊರಿಂದ ಆಚೆಗಿದ್ದು ಮನಿಕಮಕ್ ತೊಂದರೆ ಆಗಿ ಗುಡಿಸ್ಲಾಗೆ ಮನಿಕಂಬ್ತಾ ಇದ್ದಾರೆ. ಅಚ್ಚಕಟ್ಟೆಗೆ ಹಾಸ್ಕಮಕ್ಕೆ ರಗ್ಗು ಚಾಪೆ ಇಲ್ಲ, ಸೊಳ್ಳೆ ಕಟ ಬೇರೆ. ಹಾ, ಅಲ್ಲಿ ಪ್ರಾಣಿಗಳು ಕಟ, ಅವು ಹಾವು ಅವು ಇವು ಬತ್ತಿರ್ತವೆ ಅಂತ ತಗ ಇದಾರೆ ಅವರು. ಆ ಶಿಕ್ಷೆ ಸಾಲದು ಅಂತಾನ ಈಗ ಮನೆಯಿಂದ ಊಟನ ತಗೊಂಡೋಗ್ಬೇಡ್ರಿ ಅಂತ ಬೇರೆ ಹೇಳ್ತಾ ಇದ್ದೀರಾ. ಹಾ, ನೀವೆಲ್ಲನ ಏನ್ ಮನುಷ್ಯತ್ವ ಇಲ್ವಾ ನಿಮ್ಗೆಲ್ಲನ? ಅವ್ರ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ಅವ್ರ ಮೇಲೆ? ಹಾ,
ಏ ತಿಪ್ಪೆ, ನಾವು ಅವ್ರಿಗೆ ಕೊಟ್ಟಿರೋದು ಶಿಕ್ಷೆ ಅನುಭವಿಸ್ಲಿ ಅಂತಾನ. ಹಿಂಗೆ ಹೋಗಿ ಊರಿಂದ ಆಚೆ ಹೊರಸಂಚಾರ ಹೋಗಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರ್ರಿ, ಮನೆಯಿಂದ ಊಟ ತರಿಸ್ಕೊಂಡು ಅಂತ ಅಲ್ಲ. ಹಾ, ಏನು ಇನ್ನು ನಮಗೆ ಬುದ್ಧಿ ಹೇಳಕ್ ಬರ್ತಾ ಇದೆಯಾ? ಹೇಳ್ದಷ್ಟು ಕೇಳಬೇಕು ಅಷ್ಟೇನೆ. ಹಾ, ಯಾರಾದ್ರೂ ಮಾತಿಗೆ ತಪ್ಪಿದ್ರೆ ಅವ್ರಿಗೂ ಶಿಕ್ಷೆ ಆಗುತ್ತೆ, ಅವ್ರು ಅವ್ರ ಜೊತೆಗೆ ಹೋಗಿ ಅಲ್ಲೇ ಇರಬೇಕಾಗುತ್ತೆ, ಹುಷಾರು ಹೇಳಿರ್ತೀನಿ. ಹಾ.
ಆಯ್ತಾಯ್ತು, ಇನ್ನು ಏನೇನ್ ಮಾಡ್ತೀರಾ ಮಾಡ್ರಿ. ನಮ್ ಗಂಡನ್ನ ಸಾಯಿಸೋ ತಕನ ನಿಮ್ಗೆ ಸಮಾಧಾನ ಆಗಲ್ಲ ಅನ್ಸುತ್ತೆ. ಏನಾಗಿ ನೋಡು, ನೀನ್ ಹೋಗಿ ನಿಜ ಹೇಳಿದ್ರಿಂದ ಎಷ್ಟೆಲ್ಲ ತಾಪತ್ರಯ ಆಗ್ತೈತೆ ಅಂತಾನ. ನಿನ್ ಗಂಡ ಊಟ ಇಲ್ದಲೇನೆ ಏನಾನ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ತೀಯ? ಮೊದ್ಲೇ ಕಡ್ಡಿ ಪಿಳಿದ್ದಂಗ ಇದ್ದಾನೆ, ಎಣ್ಣೆ ಕುಡ್ದು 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 ಕುಡ್ದು. ಹಾ, ಇವ್ರು ಬೇರೆ ಊಟ ತಗೊಂಡೋಗಿಲ್ಲ ಅಂತ ಹೇಳ್ತಾ ಇದಾರೆ. ಈಗ ಏನ್ ಮಾಡ್ತೀಯ? ಏನ್ ಮಾಡೋ ನಮ್ಮವ್ರೆ, ಏನು ಮಾಡಕ್ಕಾಗಲ್ಲ. ಪಂಚಾಯತಿ ತೀರ್ಪು ಕೊಟ್ಮೇಲೆ ಎಲ್ಲಾರು ಅದ್ರಂಗೆ ನಡ್ಕೋಬೇಕು, ಏನು ಮಾಡಕ್ಕಾಗಲ್ಲ. ಇಲ್ದಿದ್ರೆ ಆಮೇಲೆ ನಾವು ಅವ್ರ ಜೊತೆಗೆ ಹೋಗಿರ್ಬೇಕಾಗುತ್ತೆ. ಬಿಡಿ, ಹೋಗ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಮುಂಚೆ ಎಲ್ಲ ಹಂಗೆ ತಾನೇ ಹೇಳ್ತಿದ್ದಿದ್ದು, ಯಾರು ಊಟ ಕೊಡಂಗಿಲ್ಲ ಅಂತಾನ. ಏನೋ ಈ ಸಲ ಊಟ ಕೊಡ್ಬೋದೇನೋ ಅಂತಾನ ಅನ್ಕೊಂಡಿದ್ದೆ. ಏನೋ ಹೇಳಿಲ್ವಲ್ಲ ಅವತ್ತು ನಾಗಣ್ಣರು, ಊಟ ತಗೊಂಡೋಗಿ ಕೊಟ್ರು ಏನೋ ಯಾರು ಕೇಳಲ್ಲ ಅನ್ಕೊಂಡಿದ್ದೆ. ಆದ್ರೆ ಇವಾಗ ಅದು ಬಂತಲ್ಲ, ಊಟ ತಗೊಂಡೋಗಿಲ್ಲ ಅಂತಾನ. ಹೋಗ್ಲಿ ಬಿಡಿ. ಅಯ್ಯೋ, ಎಲ್ಲ ನನ್ನ ಕರ್ಮ. ಇನ್ನ ಅದೇನೇನು ಪಂಚಾಯತಿ ತೀರ್ಮಾನ ಮಾಡ್ತಾರೋ ಏನು ಕತ್ಯೋ ಎಲ್ಲ. ನಾವು ಯಾರನ ಒಬ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಹಾ, ಯಾರೋ ಎಲೆಕ್ಷನ್ ಗೆದ್ದವರು ಇಲ್ಲೆಲ್ಲನ ಕಾನೂನು ತತ್ತಾ ಇದ್ದಾರೆ ನಮ್ಮೂರಿಗೆ, ಇಲ್ದೇ ಇರೋ ಕಾನೂನುಗಳನ್ನೆಲ್ಲನ. ಹಾ, ಅದೇನೇನು ಕಾನೂನು ತತ್ತೀರೋ ಏನೋ ಮಾಡ್ಕೇಳ್ರಿ.
ಯಾರು ತಂದಿರೋದಲ್ಲ ಹೊಸ್ದಾಗೇನು, ಮುಂಚೆ ಹಿಂಗೆ ಇದ್ದಿದ್ದು ಕಣ್ಕಾಳಮ್ಮ, ನಿನ್ಗೇನು ಗೊತ್ತಿಲ್ಲದಾ? ಹಾಂ, ನೀನು ಹಿರಿಯಳಾಗಿ ಎಲ್ಲ ತಿಳಿದಳಾಗಿ ನೀನೇನೇ ಹಿಂಗೆ ಮಾತಾಡ್ತೀಯಲ್ಲ ಕಾಳಮ್ಮ. ಹಾಂ, ಏನು ಹೊಸ್ದಾಗಿ ತಂದಿರೋ ಕಾನೂನಲ್ಲ ಇದು, ಹಳೇದೇನೆ. ಊರು ಬಿಟ್ಟಿರೋರ್ಗೆ ಯಾರಿಗೂ ಶಿಕ್ಷೆ ಆಗಿರೋರ್ಗೆ ಯಾರು ಮನೆಯಿಂದ ಊಟ ಕಳ್ಸಂಗಿಲ್ಲ. ಹಾಂ, ಅದನ್ನ ನೀನು ಮರ್ತಿದ್ಯಾ ಅನ್ಸುತ್ತೆ. ಹಾಂ, ಹೋಗ್ರಿ ಮಂತಾಕಿ ಪಟ್ಟು ಸಾಕು.
ಆಯ್ತು, ಹೋಗ್ತೀವಿ ಬಿಡ್ರಿ. ನಡಿಯನಾಗಿ ನೋಡು ನಿನ್ನಿಂದ ಏನೆಲ್ಲ ಆಗ್ತೈತಿ ಅಂತಾನ.
ಹ್ಞೂ, ಇನ್ನೇನಮ್ಮ, ಹೇಳಿದ್ದಾಯ್ತಲ್ಲ. ಯಾರಾದ್ರೂ ಊಟ ತಗೊಂಡೋಗೋದು ಕಂಡ್ರೆ ಬಂದು ಹೇಳ್ರಿ. ಹಾಂ, ಅವ್ರಿಗೂ ಸರಿಯಾಗಿ ಶಿಕ್ಷೆ ಕೊಡೋಣ.
ಆಯ್ತು ನಾಗಣ್ಣರೇ, ಹಾ ಹೋಗಿ ಬರ್ತೀವಿ. ನಡಿಯೇ ಭಾಗ್ಯಮ್ಮ, ಬಾನು.
ಸರಿ ಆಯ್ತು, ಹೋಗ್ರಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.